ಇನ್ನು ಮತ್ತೆ ರಾಜಕೀಯ ಸುದ್ದಿಗಳನ್ನು ನೋಡಿದರೆ ಸತೀಶ್ ಜಾರಕಿಹೊಳಿ ದೆಹಲಿ ದಂಡಯಾತ್ರೆ ಹೊರಟಂಥವರು ಕ್ಯಾನ್ಸಲ್ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ದೆಹಲಿ ಭೇಟಿ ಮುಂದೂಡಲ್ಪಟ್ಟಿದೆ. ಇವತ್ತಿನಿಂದ ಮೂರು ದಿನಗಳ ಕಾಲ ದೆಹಲಿ ಪ್ರವಾಸ ಫಿಕ್ಸ್ ಆಗಿತ್ತು. ಬೇರೆ ಬೇರೆ ನಾಯಕರನ್ನ ಭೇಟಿ ಮಾಡೋದಿತ್ತು. ಬಹಳ ಕುತೂಹಲಕ್ಕೂ ಕೂಡ ಕಾರಣ ಆಗಿತ್ತು. ಇದ್ದಕ್ಕಿದ್ದ ಹಾಗೇನೇ ಸತೀಶ್ ಜಾರಕಿಹೊಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಮುಂದೆ ಹಾಕಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ಬೇರೆ ಬೇರೆ ಕಡೆಗೆ ಈ ಮದುವೆ ಕಾರ್ಯಗಳಿದೆ, ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಅದಾದ ಮೇಲೆ ಇನ್ನೆರಡು ದಿನ ಬಿಟ್ಟು ನಾನು ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂಥ ಡೆವಲಪ್ಮೆಂಟ್ಗಳು ದೆಹಲಿಗೆ ಹೋಗಿ ಹೋಗುವಂಥದ್ದು ದೊಡ್ಡ ಸಂಗತಿ ಅಲ್ಲ. ಆದರೆ ಈಗೀಗ ನಾಯಕರುಗಳು ಯಾರಾದರೂ ದೆಹಲಿಗೆ ಹೋಗ್ತಾರೆ ಅಂತಂತಂದರೆ ಯಾವ ವಿಷಯ ಇಟ್ಕೊಂಡು ಹೋಗ್ತಾರೋ, ಯಾರ ಜೊತೆ ಮಾತಾಡ್ತಾರೋ, ಏನೇನು ಪೊಲಿಟಿಕಲ್ ಡೆವಲಪ್ಮೆಂಟ್ಗಳಿಗೆ ಕಾರಣ ಆಗುತ್ತೋ ಇದೇ ಚರ್ಚೆ ಆಗಿಬಿಡುತ್ತೆ. ಅದರಲ್ಲೂ ಸತೀಶ್ ಅಂತವರು ಸಿದ್ದರಾಮಯ್ಯನವರ ಪುತ್ರ ಹೇಳಾದ ಮೇಲೆ ಮುಂದೆ ಯಾರು ನಾಯಕತ್ವ ವಹಿಸ್ತಾರೆ ಅಂತ ಅದನ್ನು ಪರೋಕ್ಷವಾಗಿ ಹೇಳಾದ ಮೇಲೆ ಸತೀಶ್ ಕಡೆಗೆ ಕುತೂಹಲ ಇನ್ನಷ್ಟು ಜಾಸ್ತಿ ಆಗಿದೆ. ಅವರ ಪ್ರತಿ ಚಟುವಟಿಕೆಗಳ ಮೇಲೂ ಕೂಡ ಸಮಾಜ ನಿಗಾ ಇಟ್ಟಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಸಹದೇವ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಫಿಕ್ಸ್ ಆಗಿತ್ತು, ದಿಢೀರ್ನೆ ಮುಂದಕ್ಕೆ ಹಾಕಿದ್ದಾರೆ, ಕಾರಣ ಏನು?
ರಂಗನಾಥ್, ಏನು ಸತೀಶ್ ಜಾರಕಿಹೊಳಿ ಅವರು ಇವತ್ತು ಬೆಳಗ್ಗೆ ಬೆಳಗಾವಿಯಿಂದ ದೆಹಲಿಗೆ ತೆರಳಬೇಕಿತ್ತು. ಆದ್ರೆ ಮತ್ತೆ ಬಹುತೇಕ ಎರಡು ದಿನಗಳ ಮುಂದ್ ಕಾಲ ಮುಂದೂಡಿಕೆ ಮಾಡಿರುವಂತದ್ದು. ಈ ಒಂದು ದೆಹಲಿ ಪ್ರವಾಸ ಏನಿತ್ತು ಇದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಸಿಎಂ ಸೇರಿದಂತೆ ಎಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗುವ ವಿಚಾರ ತಮ್ಮ ಗಮನಕ್ಕಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ಯಾವಾಗ ಮಾಧ್ಯಮಗಳಲ್ಲಿ ಈ ವಿಚಾರ ಪ್ರಸ್ತಾಪ ಆಗತ್ತೆ, ಅದಾದ ಬಳಿಕ ಬಹುತೇಕ ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಸಿಎಂ ಸೇರಿದಂತೆ ಬಹುತೇಕರು ಮಾತಾಡಿದ ರೀತಿಯಲ್ಲಿ ಕಾಣಿಸುತ್ತೆ. ಮತ್ತು ಹೈಕಮಾಂಡ್ ಕೂಡ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಏನು ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ಬೇಕಿತ್ತು, ಅದನ್ನ ಮುಂದೂಡಿರುವಂತದ್ದು. ಇವತ್ತು ಮಧ್ಯಾಹ್ನವರೆಗೂ ಕೂಡ ಬೆಳಗಾವಿಯಲ್ಲಿ ಖಾಸಗಿ ಕಾರ್ಯಕ್ರಮಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಭಾಗಿಯಾಗಲಿದ್ದಾರೆ. ಅಲ್ಲಿವರೆಗೂ ಮಾತ್ರ ಅವರ ಪ್ರವಾಸದ ವಿವರವನ್ನ ಹೊರಹಾಕಿರುವಂತದ್ದು. ಸಂಜೆ ಬಳಿಕ ಬೆಂಗಳೂರಿಗೆ ತೆರಳಿ ದೆಹಲಿಗೆ ದೆಹಲಿಗೆ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಸತೀಶ್ ಜಾರಕಿಹೊಳಿ ಅವರು ಒಂದ್ ಕಡೆ ಸಿದ್ದರಾಮಯ್ಯ ಅವರ ನಂತರದ ಉತ್ತರ ಉತ್ತರಾಧಿಕಾರಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆಗೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರ ದೆಹಲಿ ಭೇಟಿ ಏನಿತ್ತು ಅದು ಸಾಕಷ್ಟು ಕುತೂಹಲ ಕೆರಳಿಸಿರುವಂತದ್ದು. ಆದ್ರೆ ಸದ್ಯಕ್ಕೆ ಇವತ್ತು ಹೋಗುವಂತದ್ದೇನು ದೆಹಲಿಗಿತ್ತು ಅದು ಮುಂದೂಡಿರುವಂತದ್ದು ರಂಗನಾಥ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು.